ಗಂಡ ಅಂಬೋದು ಒಂದೀಟನ ಐತೇನೆ ನಿನ್ನ ಮನಸ್ಸಿನಾಗೆ? ಇರಳಾಗಿದ್ರೆ ನೀನು ಹಿಂಗೆ ಮಾತಾಡ್ತಿರ್ಲಿಲ್ಲ. ಅತ್ತೆ, ಅವನು ಕಳ್ತನ ಮಾಡ್ಕೊಂಬಂದು ಏನೋ ಹತ್ತು ಸಾವಿರ ರೂಪಾಯಿ ದುಡ್ಡು ಸಿಕ್ಕಿರೋದಕ್ಕೆ ಎಷ್ಟು ನನ್ನ ತಲೆ ತಿಂಬಾನು. ಹಾಂ, ನೀನೇನು ನೋಡಿದೀಯ? ಎಷ್ಟು ಕುಡ್ದು ಬಂದು ಎಷ್ಟು ನನಗೆ ಅಂಬಾನು ಅಂತೇಳಿ ನಿನಗೆ ಗೊತ್ತೇ ಐತೆ. ಗೊತ್ತಿದ್ದು ಕೊಟ್ಟು ನೀನು ಯಾಕೆ ಬಂದು ಮಾತಾಡ್ತೀಯ? ಅಯ್ಯೋ ದೇವ್ರೆ, ಅಲ್ಲ ನಿನಗೆ ಗೊತ್ತೇ ಐತೆ, ಏನು ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲತ್ತೆ? ಅವ್ನು ಮಾಡಿರೋ ತಪ್ಪಿಗೆ ಅವನು ಶಿಕ್ಷೆ ಆಗೈತೆ, ಸುಮ್ಮನಿರು. ಅವನಿಗೆ ಕುಡ್ದವನೇ ಜ್ಞಾನ ಇಲ್ಲ ಅಂತೇಳಿ ನಾವು ಹೇಳ್ತಾನೆ ಇದೀವಿ, ನೀನು ಯಾಕೆ ಹೇಳಂಗೆ ಇಲ್ಲ. ಹಾಂ ನೋಡು, ಇವಾಗ ಸುಮ್ಮನೆ ನನ್ನ ಮಗ ಜೈಲ್ಗೆ ಹೋದಂಗಾತು. ಸಾವಿರ ಸಿಕ್ಕಿರೋದಕ್ಕೆ ಕುಡ್ದು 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 ಏ ನನಗೆ ಬೆಳಕು ಕರಿತಿಲ್ಲ. ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ನೀರು ಕುಡ್ದಂಗೆ ಅದನ್ನೇ ಕುಡಿತಿದ್ದ, ಕಾಫಿ ಕುಡಿತಿರ್ಲಿಲ್ಲ, ನೀರು ಕುಡಿತಿರ್ಲಿಲ್ಲ, ಮುದ್ದೆ ಉಣ್ತಿರ್ಲಿಲ್ಲ. ಹಾಂ, ಇವೆರಡು ಮೂರು ದಿನ ಎಷ್ಟು ಅಯ್ಯ ಅಂದಿದ್ದೀನಿ ಅವನ್ ಅಂತ ನನಗೆ ಗೊತ್ತು ಕಾಣತ್ತೆ. ನೀನೇನು ಆಗ್ಲೆಲ್ಲ ಬಂದು ಕುಕಂಡ್ರೆ ಅವ್ನ ಯಾಕೆ ನೋಡಿದೆ, ಅವ್ನ ಯಾಕೆ ನೋಡಿದೆ ಅಂತೇಳಿ ಅವ್ನು ಎಷ್ಟು ನನಗೆ ಹಿಂಸೆ ಕೊಡ್ತಾ ಇದ್ದಾನೆ ಗೊತ್ತೇ? ಆ ಹೋಗ್ಲಿ ಸುಮ್ಮನಿರು, ಇವಾಗ ಒಂಥರ ನಾನು ನೆಮ್ಮದಿಗಾದ್ರೂ ಇರ್ಬೋದು. ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ, ನೀನು ಹೇಳಾಗದ್ ಬಿಟ್ಟು ಸುಮ್ಮನೆ ನಿನ್ಕಂಡವಳೆ. ಹೇಳೆ ಅಂತ ಹೇಳಿ ನಾನು ಹೇಳಿದ್ರು ಯಾತು ತುಟುಕ್ ಪಿಟುಕ್ ಕಂಬಲ್ಲ. ಏ ನಂಗೆ ಗಂಡ ಬೇಕಿಲ್ಲಮ್ಮಂಗೆ ಸುಮ್ಮನೆ ಇದ್ದಾಳೆ. ಅವನು ಕುಡ್ದಿದ್ರಾಗೆ ಕುಡ್ದ್ಗೆ ಅಂದಾಗೆ ಕುಡ್ದಂಗೆ ಮಾಡ್ಯವನಿ ಅಂತ ಹೇಳೋದ್ ಬಿಟ್ಟು ಸುಮ್ಮನೆ ಇದ್ದಾಳೆ. ಆ, ಅಲ್ಲ ಮಾತಾಡ್ಬೇಕಾ ಹೇಳ್ಬೇಕಾ ಸುಮ್ಮನೆ ಇದ್ದಾಳೆ. ಇವಾಗ ಇಬ್ಬರಳು ನನ್ನ ಮೇಲೆ ಜೋರು ಮಾಡ್ತಾ ಇದ್ದೀರಾ? ಆ ನಾನೇನು ಮಾಡಿದೆ ಅಂತದ್ದು? ಸಾಕು. ಓ ನೀನು ನಿನ್ನವೆಲ್ಲ ಆಟಗಳನ್ನ ನಾನು ನೋಡಿದ್ದೀನಿ. ನೀನು ಬೋಲ ಅವತಾರಗಳು ಆಡ್ತಾ ಇದೀಯ. ಯಾಕೆ ಇವಾಗ ನನ್ನ ಮಗಂತಾಗ ಏನಿಲ್ಲ, ಅವನ್ತಾಗೆಲ್ಲ ಮಸ್ತಾಗೈತೆ, ಅಂತ ಕಿತ್ಕೊಂಡು ತಿನ್ಬೋದು ಅಂತಾಗೆ ಅಂತ ಹೇಳಿ ನೀನು ಅಲ್ಲೇ ಪ್ಲಾನ್ ಮಾಡ್ಕೊಂಡಿದ್ಯೇನೆ? ಹಾಂ, ಏನ್ ನನ್ನ ಮಗ ಇವಾಗ ಯಾತು ಇಲ್ಲ ಕುಡಿತಾನೆ ಅಂತ ಹೇಳಿ ಇವಾಗ ಅಲ್ಲೇ ಅವನಿಂದ ಹೋಗಕ್ ನೋಡ್ತಾ ಇದೀಯಾ? ಇವಂಗೆಲ್ಲ ಮಾತಾಡ್ಬೇಡ್ರಿ ನೀವು ಸುಮ್ ಸುಮ್ನೇನೆ. ನಮ್ಮ ಮೊಮ್ಮಗ ಮಾತಾಡಿರೋನು ನಾನು ಒಳಕ್ ಹಾಕೊಂಡಿದ್ದೀನಿ. ಹಾಂ, ಅಯ್ಯೋ ಹಂಗೆ ಮಾತಾಡ್ಬೇಡ ಕಣೋ, ಹಂಗೆ ಅನ್ಬಾರ್ದು ಕಣೋ ಅಂತ ಒಳಕ್ ಹಾಕೊಂಡಿದ್ದೀನಿ. ಅಲ್ಲ ನೀನು ಮಾತಾಡ್ಲಿಲ್ಲ ಅಂದ್ರೆ ಮತ್ತೆ ನಮಗೆ ಸಿಟ್ಟು ಬರಕ್ಕಿಲ್ವಿ? ಅದೆಂಥದ್ದೇ ಆಗ್ಲಿ ನಮ್ಮ ಮನೆಯಾಗ್ಲಾರ್ನ ನಾವು ಬಿಟ್ಕೊಡ್ಬಾರ್ದು ಕಣೆ. ನನಗೆ ಎಷ್ಟು ಈಸ್ ದಿವಸ ಆಗೈತೆ. ನಾನು ಸೊಸೆ ತಾಗಿ ಹೊಟ್ಟೆ ಗುದ್ದಾಡಿರ್ಲಿ, ನನ್ನ ಮೊಮ್ಮ ಗೊತ್ತಾಗ ನಾನು ಹೊಟ್ಟೆ ಬೇಜಾರಾಗಿರ್ಲಿ, ನಾನು ಯಾರ ತಗೋ ಯಾರಿಗೂ ಏನು ಬಿಟ್ಕೊಡಲ್ಲ ಗೊತ್ತೇ. ಯಾರಿಗೂ ಇನ್ನುವರೆಗೂ ಆಗೈತೆ ನಮ್ಮ ಮನೆ ವಿಷಯ ನಾನು ಯಾರ ತಗ ನಾನು ಬಿಟ್ಕೊಟ್ಟಿದ್ದೀನಿ ನಾನು ಕೇಳೋಗು, ನಾನು ಯಾರ ತಗೂ ಬಿಟ್ಕೊಟ್ಟಿಲ್ಲ, ನಾನು ಹಂಗೆ ಇದೀನಿ ಗೊತ್ತೇ. ಆ, ನೀನು ಅವ್ರ ತಗ ಬಂದಾಗ್ಲೂ ಹಂಗೆ ಅಂದ್ಲು, ಈಗ ಹೇಳಂದ್ರೆ ಅವ್ರ ಮುಂದೆ ಸುಮ್ಮನೆ ಇದ್ದಾಳೆ ನೋಡಿ. ಇವಾಗ ಅವನ್ನ ಪೊಲೀಸ್ನವ್ರು ಕರ್ಕೊಂಡು ಹೋದ್ರು. ಕುಡ್ದಿರ ಇದ್ರಾಗ ಹಂಗೆ ಮಾಡಿದಾನೆ, ಕುಡ್ದು ಬಂದು ನನಗೆ ಅಂತಂತ ಮಾತು ಮಾತಾಡ್ತಾನೆ ಅಂತ ಹೇಳಿ ಕುಡ್ದ್ಗೆ ಅಂದ ಮಾತಾಡ್ಯವನಿ ಅಂತ ಮಾಡ ಇದ್ದಾನೆ ಅಂತ ಹೇಳೋದ್ ಬಿಟ್ಟು ಸುಮ್ಮನೆ ಇದ್ದಾಳೆ. ಆ, ನೀನು ಬೋಲಿ ಇದನ್ನ ಮಾಡ್ತೀಯ. ನನ್ನ ಮಗಿಲ್ಲ ಅಂದಮೇಲೆ ಇವಳಿನ ಯಾಕಿರ್ತಾಳೆ? ಹೋಗು ತವ್ರ ಮನೆಗೆ, ಐದು ತಿಂಗಳಿಗೆ ಹೋಗಿ ಹೆರಿಗೆ ಆದ್ ಹೆರಿಗೆ ಆಗತಕ್ಕ ಅಲ್ಲೇ ಇರು. ನಮಗೆ ಓಟನು ನೋಡ್ಕೊಂಬಕ್ಕಾಗಲ್ಲ, ಹೋಗಿ ಅಲ್ಲೇ ಇರೋಗಿ ಹೋಗು. ಹೋಗ್ತೀನಿ ಹೇಳಿ, ನಮ್ಮ ಅಮ್ಮ ಏನೋ ಹೆಂಗೆ ಕರ್ಕೊಂಡು ಹೋಗುತ್ತೆ, ನಮ್ಮ ಅಮ್ಮ ಹೆಂಗೆ ಕರ್ಕೊಂಡು ಹೋಗ್ದಂಗಂತ ಏನಿರಲ್ಲ. ಹ್ಞೂ ಕರ್ಕೊಂಡು ಹೋಗ್ತೈತಿ, ನೀವು ಯಾಕೆ ಹಂಗಂತೀರ? ಹೋಗು ಹೋಗು ಅಂತ ಹೋಗ್ತೀನಿ ಹೇಳು. ಮತ್ತೆ ನೀನು ಹೇಳ್ದಂಗೆ ಕೇಳ್ಕೊಂಡು ಇರೋದಾದ್ರೆ ಬಿಡು ಅನ್ಬೋದು, ಹೇಳ್ದಂಗೆ ಕೇಳಲಿಲ್ಲ ಅಂದಮೇಲೆ ಯಾರು ಇರಿಸ್ಕೊಂತಾರೆ ಹೇಳಿ? ನಿನ್ನ ಇರಿಸ್ಕೊಂಬಲ್ಲ. ಯಾಕೆ ಇರಿಸ್ಕೊಂತಾರೆ? ಸರಿ ಆಯ್ತು ಹೇಳು, ಹೋಗ್ತೀನಿ. ನಂಗೆ ತವ್ರ ಮನೆಗೆ ಹೋಗಿ ತವ್ರ ಮನೆಗೆ ಹೋಗು ಅಂತಂದ್ರೆ ಹೋಗ್ತೀನಿ. ಏನು ಅವ್ನು ಇದ್ರೇನೇನೆ? ಹಾಂ ಓ ಅಂತ ನನ್ನ ಕುಡುಕ ಇದ್ರು ಒಂದೇ ಇಲ್ದಿದ್ರು ಒಂದೇ, ನಾನು ಇಂಥ ಸಮಯದಾಗೆ ನಿಮ್ಮದಾಗಿರ್ಬೇಕು. ಹೋಗ್ತೀನಿ, ನನ್ನ ತವ್ರ ಮನೆಗೆ ಹೋಗಿರ್ತೀನಿ. ಹಾಂ, ಅಲ್ಲಿ ನಾನು ಎಲ್ಲ ಸರಿಯಾಗಿದ್ದಿದ್ರೆ ನೀನು ನಿನ್ನ ಹಿಡಿಯೋಕ್ಕಾಗ್ತಿರ್ಲಿಲ್ಲ. ಏನು ತವ್ರ ಮನೆಗೆ ಏನೋ ಐತೆ ಎಂಬ ಥರ ಬಿಲ್ಡಪ್ ಕೊಡ್ತೀಯಲ್ಲ ನೀನು. ಹಾಂ, ಹೋಗು ಸುಮ್ಮನೆ, ನಾವು ನೋಡ್ಕೊಂಬಲ್ಲ ಈ ಪಟ್. ನಾವು ಯಾತ ಆಸ್ಪತ್ರೆಗೆ ತೋರ್ಸಲ್ಲ, ಏನಿಲ್ಲ, ಎಲ್ಲ ನಿಮ್ಮದೇ, ನಿಮ್ಮ ತವ್ರ ಮನೆಯವರೆಲ್ಲ, ನಿಮ್ಮ ಅಪ್ಪ, ನಿಮ್ಮ ಅಮ್ಮ, ನಿಮ್ಮ ಅಣ್ಣೇನು, ನಿಮ್ಮ ಅಮ್ಮಯ್ಯ, ನಿಮ್ಮ ಅಪ್ಪ ಯಾರೆಲ್ಲ ನೋಡ್ಕೊಂಬಲೇಳು, ಹೋಗು, ನಾವು ನೋಡ್ಕೊಂಬಲ್ಲ. ಆ ಬಿಡು ಬಿಡು ಅಂತ ನಾವು ಏಟು ಅನ್ಸರಿಸ್ತಾ ಏನೊಂದು ಬದುಕು ಮಾಡಲಿಲ್ಲ ಅಂದ್ರು ಬೇಡ ಅತ್ತ ಬೇಡ ಅತ್ತ, ಹೆಂಗ ಮದುವೆ ಆಗ್ಯಾಳ ನನ್ನ ಮಗನ್ನ ಅಂತ ಹೇಳಿ ನಾನು ಈಸ್ ದಿನ ಅನ್ಸರ್ಸಿದ್ದೀನಿ. ಈ ಪಾಠ ಅನ್ಸರ್ಸಲ್ವೇ? ನೀನು ಅವ್ರ ಕಡೆಗೆ ಮಾತಾಡ್ತಿ ಅಂದ್ರೆ ನಿನ್ಗೆ ಎಷ್ಟು ಇರಬೇಡ. ನೆನ್ನೆ ನಾನು ನೋಡ್ತಾ ಇದ್ದೀನಿ, ಓ ಅವ್ರ ಕಡೆಗೆ ಮಾತಾಡ್ತಾ ಇದ್ದಾಳೆ ಎಲ್ಲದಕ್ಕೂ. ಆ ಇವೆಲ್ಲ ನನ್ನ ತಗೆ ನಡೆಸ್ಬೇಡ ಅಕ್ಕ ನೀನು. ಎಲ್ಲ ಇವಿಲ್ಲಿ ಇಲ್ಲೂ ಸಲದೆಲ್ಲ ಮಾತಾಡಿದ್ಯಾ, ಇಲ್ಲೂ ಸಲದೆಲ್ಲ ಇದು ಮಾಡಿದ್ಯಾ ಅಂದ್ರೆ ನನ್ನ ತಂಗ ನೀನು ನಡೆಯೋದೇ ಇಲ್ಲ ಬಿಡು. ನನ್ನ ತಂಗ ನೀನು ಮಾತಾಡಲೇ ಬೇಡ ನೀನು. ನಾನು ಹೆಂಗೆ ಹೆಂಗೆ ಅಂದ್ಬಿಡೋಣಪ್ಪ ಅನ್ನಿಸ್ತೈತೆ ನಿನ್ನ. ಸರಿ ಆಯ್ತು ಬೇಡತ್ತೆ, ಹೋಗ್ತೀನಿ. ಅದಕ್ಕೆ ಏನಕ್ಕೆ ಹಂಗಾಡ್ತೀಯಾ? ಹೋಗ್ಬೇಕು, ನೀನು ಇರಬಾರ್ದು, ತವ್ರ ಮನೆಗೆ ಹೋಗು, ಹೋಗಿ ಇರ್ಕೂಡ್ದು ಇವತ್ತೇ ಹೋಗೆ. ಯಾಕೊಂಬ್ಲಮ್ಮ? ಅಲ್ಲ ನೋಡು, ಗಂಡ ಅಂಬದೊಂದು ಈಟು ಇಲ್ದಂಗೆ ಅವ್ನು ನಾನು ಮೊದ್ಲೇನು ಮದ್ವೆ ಆಗಿದ್ಲಲ್ಲ, ಅವಾಗ ಅವನ್ನ ನೋಡ್ತಾ ನಿಂತ್ಕೊಂಡಾಳ. ನಮ್ಮ ಪಾಪ ಹಂಗೆಲ್ಲ ಸುಮ್ ಸುಮ್ಮನೆ ಮಾತಾಡಲ್ಲ. ಹಾಂ, ಅವನು ಮೊಬೈಲ್ ಕದ್ದವನೆ ಅಂತ ಅವರು ಬಂದವ್ರಿ, ನೀನೇ ತಾಂಡಿರೋದು ಅಂತ. ಏನೋ ಬಿಡತ್ತ, ಅವ್ನು ಕುಡ್ದ್ಗೆ ಅಂದಾಗೆ ನಾನು ಹೇಳ್ತಾ ಇದ್ದೀನಿ, ಕುಡ್ದ್ಗೆ ಅಂದಾಗ ಅವನೆಲ್ಲ ತಾಂಬಂದವನೇ, ಅವ್ನಿಗೆ ಕುಡಿದ್ರೆ ಏನು ಮಾಡ್ತೀನಿ ಅಂತ ಗೊತ್ತಾಗಲ್ಲ ಅಂತ ಹೇಳಿ ನಾನು ಹೇಳ್ತಾನೆ ಇದ್ದೀನಿ. ನಾನು ಹೇಳು, ಅವಳೊಂದು ಮಾತಾಡಂಗಿಲ್ಲ. ಕರ್ಕೊಂಡೋದ್ರು ಹೋಗ್ಲೇಳು ಅಂತ ಹೇಳ್ತಾಳೆ, ಕರ್ಕೊಂಡು ಹೋಗ್ಲೇಳು ನನ್ನ ಗಂಡನ್ನ ಪೊಲೀಸ್ನವರು ಅಂತಾಳೆ. ಅಲ್ಲ ಎಷ್ಟಿರ್ಬೇಡ ನೋಡಮ್ಮ, ಕರ್ಕೊಂಡೋದ್ರೆ ಯಾರು ಆಗ್ತಾರಮ್ಮ? ಮತ್ತೆ ರಾಜಂಟಿ, ಅವನೇನು ನನಗೇನೇನು ದುಡ್ದು ಹಾಕಲ್ಲ, ನನಗೇನು ಅವನೇನು ನೋಡ್ಕೊಂಬಲ್ಲ, ಒಂದು ಆಸ್ಪತ್ರೆಗೆ ಕರ್ಕೊಂಡು ಹೋಗಲ್ಲ, ಏನಿಲ್ಲ. ಬರೀ ಅವ್ನ ಮದುವೆ ಆದಾಗಿಂದ ಬರೀ ನನಗೆ ನೋವು ಅನ್ಭವಿಸಿರೋದೆ. ನಾನು ಯಾಕಾದ್ರೂ ಅದನ್ನ ಅನ್ನಿಸ್ತೈತೆ. ನಾನು ಹೆಂಗನೋ ನೆಮ್ಮದಿಯಾಗಿದ್ನಮ್ಮ, ನಾನು ಯಾಕಾದ್ರೂ ಅದನ್ನಪ್ಪ ಮದುವೆ ಆಗ್ದಂಗೆ ಹಂಗೆ ಇದ್ರೂ ಪರವಾಗಿಲ್ಲ, ಇಂಥ ನನ್ನ ಮಕ್ಳನ್ನ ಮಾತ್ರ ಮದುವೆ ಆಗಬಾರ್ದು. ಈ ಮೂರು ದಿನದಿಂದ ನನಗೆ ಎಷ್ಟು ಹಿಂಸೆ ಅಂದರೆ ಅಷ್ಟು ಹಿಂಸೆ ಕಣಂಟಿ. ಆ ನೋವು ಇವ್ರಿಗೇನು ಗೊತ್ತು? ನಾನು ಹೋಗಿ ಎಲ್ಲ ಕುತ್ಕೊಂಬಕ್ಕಿಲ್ಲ. ಅವನ್ಯಾಕೆ ನೋಡಕ್ ಹೋಗಿದ್ದೆ, ಅವನ್ಯಾಕೆ ನೋಡಕ್ ಹೋಗಿದ್ದೆ ಅಂತಾನೆ ಹೆಂಗೆ ಅನುಮಾನ ಪಡ್ತಾನೆ ಗೊತ್ತೇ ನನ್ನ ಮೇಲೆ. ಅಯ್ಯಪ್ಪ, ಇಂಥದ್ದು ಯಾರಿಗೂ ಬೇಡ. ಹಂಗೆ ಒಬ್ರ ಮೇಲೆ ಅನುಮಾನ ಪಟ್ಬಿಟ್ರೆ ಅದರಷ್ಟು ಚಿತ್ರ ಹಿಂಸೆ ಇನ್ಯಾವುದೂ ಇಲ್ಲ. ಇವರು ಬಿಡಲ್ಲ ಪಾಪ ಬಿಡಲ್ಲ ಪಾಪ ಅಂತ ಹೇಳ್ತಾರೆ ಅಷ್ಟೇನೆ. ಅವ್ರು ಮಾಡೋ ತಪ್ಪ ಹೇಳಲ್ಲ. ಈ ಅಮ್ಮ ಮಗನಂತ ಒಜ್ಜಿನ ಒಂದು ಮಾತು ಹೇಳಿದ್ರು ಹೇಳುತ್ತೆ, ಈ ಅಮ್ಮ ಮಗನ ಮಾತ್ರ ಒಂದು ಮಾತು ಬಿಟ್ಟು ಬೈಯೋದು ಇಲ್ಲ, ಬಿಟ್ಕೊಡೋದು ಇಲ್ಲ. ಹಂಗೆ ನನ್ನ ಮಗ ನನ್ನ ಮಗ ಇನ್ನೂ ಒಂದಿಟ್ಟು ಮಕ್ಸ್ ಚೆನ್ನಾಗಿ ತಂದಾಕಿ ದುಡಿಯಂಗಿದ್ರೆ ಇನ್ನೂ ಹಿಡಿಯೋಕ್ಕಾಗ್ತಿರ್ಲಿಲ್ಲ. ಅಲ್ಲ ಇಷ್ಟು ದಿವಸ ಆಗೈತೆ, ಒಂದು ಆಸ್ಪತ್ರೆ ಕರ್ಕೊಂಡು ಹೋಗಿಲ್ಲ, ಒಂದು ಯಾತ್ತೆ ಹತ್ಕೊನು ಅವ್ನು ದುಡ್ದು ಏನು ಮಾಡಿದಾನೆ ಹೇಳು? ಅವ್ನ ಸ್ವಂತ ದುಡ್ಡು ಮೆಂಬರ್ ಏನು ಮಾಡಿದಾನೆ? ಅದಕ್ಕೆ ಮತ್ತೆ ನಮ್ಮ ಮಾಮ ಮನೆ ಬಿಟ್ಟು ಹೋಗಿದ್ದು ಇವ್ರ ಇವ್ರ ಸಲುವಾಗಿ. ಏ ಜೀವಿತ, ನೀನು ಸ್ಯಾನೆ ಮಾತಾಡಬೇಡ, ಸುಮ್ಮನೆ ನಿನ್ನ ಪಾಡಿಗೆ ನೀನು ಹೋಗತ್ ಕಲಿ ಅಷ್ಟೇನೆ. ಹೋಗಲ್ಲಿರು, ನಮ್ಮ ಕೈಲಿ ಈಗ ತೋರ್ಸೋಕ್ಕಾಗಲ್ಲ, ನಮ್ಮ ಮನೆ ದುಡಿಯಾರಿಲ್ವಾ, ಹೋಗಿ ನಿನ್ನ ತವ್ರ ಮನೆ. ನಿಮ್ಮ ಅಣ್ಣಯ್ಯ ಚೆನ್ನಾಗಿ ದುಡಿತಾನೆ, ನಿಮ್ಮ ಅಮ್ಮ ಇನ್ನು ಚೆನ್ನಾಗಿ ದುಡ್ದೈತೆ, ನೀವೆಲ್ಲ ಮನೆ ಕಡೆಗೆ ಚೆನ್ನಾಗಿ ಇದ್ದೀರಾ, ಶ್ರೀಮಂತರು, ಹೋಗು. ಯಾತ ಇಲ್ಲ ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇದೀಯಾ? ಹಾಂ, ಇಂಡೈರೆಕ್ಟಾಗಿ ಹಿಂಗೆ ಮಾತಾಡ್ತಾ ಇದೀಯಾ. ಮಾತಾಡತ್ತೆ, ಮಾತಾಡು, ಎಷ್ಟ ನಾನು ಎಷ್ಟಂತಿ ಅನ್ನು, ನಾನೇನು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಹಂಗೆ ಒಬ್ರ ಬಗ್ಗೆ ಮಾತಾಡಬಾರ್ದು ಕಣತೆ.
ಸುಮ್ಮನೆ ಎಷ್ಟೋ ಕೇವಲವಾಗಿ ಸಾವಿರ ಸಿಕ್ಕವ್ರಂತ ಹಿಂಗೆ ಮಾತಾಡಬಾರ್ದು. ಮತ್ತೆ ಹಂಗಾದ್ರೆ ಬುದ್ಧಿ ಬರುತ್ತೆ ಬಿಡು. ಕುಡ್ದು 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 ನಾನು ಎಷ್ಟು ಅನ್ನಿಸ್ಕಮ್ಮನ ಅವ್ನು ಕುಡ್ದು ಅವನ್ ತಾಗ ಎಷ್ಟು ಅನ್ನಿಸ್ಕಮ್ಮನ ಹೇಳು. ಒಯ್ಯಕ್ಕೆ ಬರ್ತಾನೆ, ಹೆಂಗ್ ತಿಕ್ ತಿಕ್ಲು ನಂಗಾಡ್ತಾನೆ. ಅದಕ್ಕೆ ಮತ್ತೆ ಜೈಲ್ಗೆ ಹೋಗಿ ಬಂದ್ರೆ ಬುದ್ಧಿನಾದ್ರೂ ಬರುತ್ತೆ ಅಂತ ಸುಮ್ಮನೆ ಅದೇ ನಾನೇನು ಮಾತಾಡ್ಲಿಲ್ಲ. ನಾನು ಮಾಡಿರೋ ತಪ್ಪು ತಪ್ಪೇ ತಾನೇ. ಇವಳು ಯಾತು ಮಾಡಿಲ್ಲ ಅಂತ ಅದ ಸುಮ್ಮನೆ ಕುಕ್ಕಳೆ ಓ ಅಂತ ಅದೇನೋ ಮಾಡೇ ಇಲ್ಲ ಅಮ್ಮಂಗೆ ಮಾತಾಡ್ತಾರೆ. ದಾಡ್ಬೇಡ್ರಿ, ಸುಮ್ಮನಿರ್ರಿ, ಆ ಸೆಲೆ ಸೆಲೆ ಸುಮ್ಮನೆ ಆಡ್ಕೊಂಡು ನೊಗ್ತಾರೆ, ಬೇಡ. ಹ್ಞೂ ಸುಮ್ಮನೆ ಯಾಕೆ ಇವಾಗ ಇವಾಗ ಏನಿಲ್ಲ ಸೆಲೆ ಸೆಲೆ ಜನ ಹಂಗೇನೆ ಯಾರ ಮನೆದಾನ ಒಂದಿಟ್ಟು ಸಿಕ್ಕಿದ್ರೆ ಸಾಕಪ್ಪ, ಯಾರ ಮನೆಗಾನ ಒಂದಿಟ್ಟು ಗುದ್ದಾಡಿದ್ರೆ ಸಾಕಪ್ಪ ನೋಡೇನು ಅಂತ ಹೇಳಿ ಕಾತ್ಕೊಂಡಿರ್ತಾರೆ ಅಂತ ಜನಗಳು. ಅಂಥದ್ರಾಗ ನೀನು ಏ ಸುಮ್ಮನಿರೋದು ಬಿಟ್ಟು ಯಾಕೆ ಒಟ್ಟುನು ಹೇಳತ್ತ ಅಲ್ಲ, ನಿನಗೆ ಸುಮ್ಮನಿರಕ್ಕಾಗಲ್ಲ. ನಾನು ಏನು ಮಾತಾಡಿಲ್ಲ, ನೀನು ಮಾತಾಡ್ಲಿಲ್ಲ ಗಂಡನ ಕಡಿಕೆ ಅಂತಂದ್ರೆ ನನಗೆ ಅವನ್ ತಗಯ್ಯಂದ ಅಯ್ಯಂದ ಅಲ್ಲೇ ಸಾಕಾಗ್ಬಿಟ್ಟಿತ್ತು. ಬಿಡತ್ತ ಹೋದ್ರು ಹೋಗ್ಲಿ ಅಮ್ಮಂಗೆ ಆತ, ಅದಕ್ಕೆ ನಾನು ಮಾತಾಡ್ಲಿಲ್ಲ. ಇವ್ರು ನೋಡಿದ್ರೆ ನಮ್ಮ ಮನೆಯಾಗ ಇರ್ಬೇಡ, ನೀನು ಹೋಗಿ ತವ್ರ ಮನೆಗೆ ಅಂತ ಹೇಳ್ತಾ ಇದಾರಲ್ಲ ಇವಾಗ. ಅಲ್ಲ ನೋಡಿ, ಇವ್ರು ಮಾತಾಡೋದು ಸರಿನಾ, ಇವ್ರು ಮಾಡೋದು ಸರಿನಾ? ತವ್ರ ಮನೆಗೆ ಹೋಗು ಅಂತ ಹೇಳ್ತಾ ಇದಾರೆ ನೋಡಿ ಇವಾಗ. ತವ್ರ ಮನೆಗೆ ಹೋಗು, ನೀನು ಇಲ್ಲಿರ್ಬೇಡ ಅಂತ ಕೇಳ್ತಾ ಇದಾರಲ್ಲ. ಹಾಂ, ತವ್ರ ಮನೆಗೆ ಹೋಗು, ತವ್ರ ಮನೆಗೆ ಹೋಗು ಅಂತಂದ್ರೆ ಮಾತಾಡ್ಬೇಕಾಯ್ತು ಕಣೆ ನೀನು. ನನ್ನ ಗಂಡ ಅಂತಾನಲ್ಲ, ನಾನು ಹಂಗೆ ನನ್ನ ಗಂಡ ಅಂತದ್ ಮಾಡಿಲ್ಲ, ಕುಡ್ಗೆ ಅಂದಾಗ ಅವ್ನು ಹಂಗೆ ಮಾಡಿದಾನೆ ಗೊತ್ತಿಲ್ಲ, ಹಂಗೆ ಚೆನ್ನಾಗಿದ್ದಾಗ ಹಂಗೆ ಮಾಡಲ್ಲ ಅಂತ ಹೇಳಿ ಹೇಳಿದ್ರಿ ಅವ್ರು ಬಿಡಾರು. ನೀನೊಂದು ಮಾತಾದ್ರೂ ಹೇಳ್ದೆ, ನೀನೊಂದು ಮಾತಾದ್ರೂ ಹೇಳ್ದ, ಏನು ಹೇಳಿದ್ರು ಬಿಡಲ್ಲ ಅವರು. ಫೋನ ತಿಕ್ಲು ನನ್ನ ಮಗ ತಂದನು ಸ್ವಿಚ್ ಆಫ್ ಮಾಡಿಲ್ಲ. ಸ್ವಿಚ್ ಆಫ್ ಮಾಡ್ದಲೇನೆ ತಂದು ಹಂಗೆ ಚಾರ್ಜಿ ಇಕ್ಕೊಂಡು ನೋಡ್ತಾ ಕುತ್ಕೊಂಡು ಅದನ್ನೆಲ್ಲ ನಾ ಫೋನೆಲ್ಲ ತಕೊಂಡಿದ್ರಿ ಅವರು ಸರಿಯಾಗಿ ಇವಾಗ ಎಲ್ಲ ಹಿಡಿತಾರೆ, ಎಲ್ಲಿದ್ರು ಬಿಡಲ್ಲ, ಎಲ್ಲಿ ಬಚ್ಚಿಕೊಂಡಿದ್ರು ಇವಾಗ ಅಂತ ಕಾಲ. ಸ್ವಿಚ್ ಆಫ್ ಮಾಡ್ದಂಗೆ ತಂದು ಹಂಗೆ ಇಕ್ಕೊಂಡಾರ, ಅದಕ್ಕೆ ಹಿಡ್ದವ್ರು ಅವರು. ನನ್ನ ಮೇಲೆ ಬಂದ್ರಿ ಅವ್ರು ಏನು ಹೇಳಿದ್ರು ಬಿಡ್ತಿರ್ಲಿಲ್ಲ, ಅವ್ನು ಕುಡ್ದು ಮಾಡ್ಯಾನೆ ಅಂದ್ರೆ ಬಿಡ್ತಿರ್ಲಿಲ್ಲ, ಹೆಂಗೆ ಅಂದ್ರೆ ಬಿಡ್ತಿರ್ಲಿಲ್ಲ ಅವರು. ಬಿಡ್ರತ್ತ ಹೋಗ್ಲಿ, ಕರ್ಕೊಂಡು ಹೋಗ್ಯವ್ರೆ, ಕರ್ಕೊಂಬರ್ರಿ ಸಾ, ಅವನಿಗೆ ಗೊತ್ತಾಗಲ್ಲ ಸಾ, ಏನಾನ ಕುಡ್ದ್ಗೆ ಅಂದಾಗ ಹಂಗೆ ಮಾಡ್ತಾನೆ, ಏನೋ ಅವನಿಗೆ ಗೊತ್ತಾಗಲ್ಲ, ಅವನಿಗೆ ಏನು ಮಾಡ್ತೀನಿ ಅಂಬೋದೇ ಗೊತ್ತಾಗಲ್ಲ ಸಾ. ಮನ್ಯಾಗ ಹಂಗೆ ಆತಂದ್ರೆ ಅದನ್ನ ತಾಣ್ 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 ಹೊತ್ಕೊಂಡು ಇಕ್ಕೊಂತಾನೆ. ಅವನಿಗೆ ಕುಡ್ದಾಗ ಹಂಗೆ ಸಾ, ಕುಡಿದಿಲ್ದಾಗ ಮಾತ್ರ ದೇವ್ರಾಗಿರ್ತಾನೆ. ಕುಡಿದಿಲ್ದಾಗ ಹೋಗಿ ಹಿಂಗೆ ಹಿಡ್ಕೊಂಡು ಜಿಟ್ಟಿದ್ರು ಅವನು ಅಂಬಲ್ಲ ಹ್ಞೂ ಅಂಬಲ್ಲ ಅಂತ ಮನುಷ್ಯ ಸಾ ನನ್ನ ಮೊಮ್ಮಗ, ನನ್ನ ಮಗ ಅಂತ ಹೇಳಿ ಮಾತಾಡ್ರಿ ನೀವಿಬ್ರು. ಹ್ಞೂ ಕುಡಿದಿಲ್ದ ದೇವ್ರಾಗಿರ್ತಾನೆ, ದೇವ್ರು ದೇವ್ರಾಗಿರ್ತಾನೆ, ಹಿಂಗೆ ಇರ್ತಾನೇನಪ್ಪ ಅನ್ಕೋಬೇಕು. ಯಾರನ್ನ ಕಾಮ್ದಾರು ಹಿಂಗೆ ಇರ್ತಾರೆ ಅನ್ಕೊಂತಾರೇನಪ್ಪ ಅಂತ ಅನ್ಕೋಬೇಕು. ಅದೇ ಮತ್ತೆ ಕುಡಿದಿಲ್ದಾಗ ಇರ್ತಾನೆ, ಓ ಒಳ್ಳೆ ಹುಡ್ಗಪ್ಪ, ಏ ಬಿಡು ಒಳ್ಳೆ ಅನ್ಕೋಬೇಕು. ಹ್ಞೂ ಕುಡ್ದಾಗ ಒಳ್ಳೆ ತಿಕ್ ತಿಕ್ಲು ನಂಗೆ ಆಡ್ತಾನೆ, ತಿಕ್ಲ ತಿಕ್ಲ ಬಕ್ಲು ನನ್ ತಿಕ್ಲ ಸುಬ್ಬ. ಹ್ಞೂ ತಿಕ್ಲ ಸುಬ್ಬ ಅಂತ ನಾನು ಅದಕ್ಕೆ ಅವ್ನಿಗೆ ತಿಕ್ಲ ಸುಬ್ಬ ಅಂತ ಹೆಸ್ರಿಕ್ಕಿರೋದು, ತಿಕ್ಲ ಸುಬ್ಬ ತಿಕ್ ತಿಕ್ಲು ನಂಗೆ ಆಡ್ತಾನೆ ಕುಡ್ದು. ತವ್ರ ಮನೆಗೆ ಹೋಗುವಂತ ಜಗಳ ಮಾಡ್ತಾ ಇದ್ದಾರೆ. ಹೋಗ್ತೀನಿ ತವ್ರ ಮನೆಗೆ ಹೋಗಿ ಈಗ್ಲೇನೆ ಬಾಣತನಕ್ಕೆ ಬಸ್ರಿ ಬಸ್ರಿ ಬಾಣತನಕ್ಕೆ ಹೋಗಿ ಈಗ್ಲೇನೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಹೋಗ್ತೀನಿ ಬಿಡು, ಮಾತಾಡ್ಲಿಲ್ವಲ್ಲ ನಿನ್ನ ಗಂಡನ ಕಡಿಕೆ ಅಂತ ಹೇಳಿ ಈ ಕೋಮಲಜ್ಜಿನೂ ಈ ಸ್ವಾಮಿ ನನ್ನ ಮೇಲೆ ಜಗಳ ಮಾಡ್ತಾ ಇದ್ದಾಳಲ್ಲ ಮತ್ತೇನೋ ಇವಳು ಸೇರ್ಕೊಂಡು. ಅದಕ್ಕೆ ಹೋಗ್ತೀನಿ ಏನು, ಹ್ಞೂ ಹೋಗಿರ್ತೀನಿ, ನನಗೆ ಗೊತ್ತೈತಿ ಏನು ಮಾಡಬೇಕು ಅಂತೇಳಿ.
ಏನು ಹಂಗೇನು ಮತ್ತೆ ನನಗಾಲೇ ಸಾಕಾಗಿತ್ತು ಅಂತ ಏನು ಏನು ಕುಡ್ದು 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 ಇವಾಗ ಬೋಲು ಹಿಂಸೆ ಕೊಡೋನು. ಅದಕ್ಕೆ ನಾನು ಹಂಗೆ ಯಾತ ಮಾತಾಡಲಿಲ್ಲ. ಇವ್ರು ಏಳು ಏಳು ಅಂದ್ರೆ ನಾನು ಹೇಳಲಿಲ್ವಲ್ಲ, ಅದಕ್ಕೆ ಇವ್ರಿಗೆ ಸಿಟ್ಟು ಬಂದೈತಿ. ಹ್ಞೂ ಹೇಳಲಿಲ್ವಲ್ಲ, ಗಂಡನ ಕಡೆಗೆ ಮಾತಾಡ್ಲಿಲ್ವಲ್ಲ ಇವಳು, ಹಂಗೆ ಹಿಂಗೆ ಅಂತ. ಈಗ ಅಯ್ಯಂದರ್ಗೆ ಗೊತ್ತು, ಕುಡುಕರು ಕಟ್ಕೊಂಡು ಕುಡಿದಿಲ್ದಾಗ ಮಾತ್ರ ಹಿಂಗೆ ಇರ್ತಾನೆ ಗೊತ್ತೇ, ಕುಡ್ದಾಗ ಮಾತ್ರ ತಿಕ್ಲಾಡ್ದಂಗೆ ಆಡ್ತಾನೆ, ತಿಕ್ಲು ಸುಬ್ಬ ತಿಕ್ಲು ತಿಕ್ಲಾಡ್ದಂಗೆ ಆಡ್ತಿರ್ತಾನೆ. ಭೂಮಿ ಮೇಲೆ ನಾನಿಲ್ಲ, ಮನ್ಸು ಕೈಗೆ ಸಿಕ್ತಿಲ್ಲ ಅಮ್ಮಂಗೆ ಆಡ್ತಾನೆ. ಹೆಂಗೆ ಆಡ್ತಾನೆ ಗೊತ್ತಾ ಅಂತ ಗೈಯಂಬರಿ ನನಗೆ ಗೊತ್ತು. ನನಗೆಷ್ಟು ಇಲ್ಲೋಡು, ನಾನು ಯಾವಾಗಲೂ ಆ ದುಡ್ಡು ಹೊತ್ಕೊಂಬಂದಾಗಿಂದ ಹತ್ತು ಸಾವಿರ ರೂಪಾಯಿ ಹೊತ್ಕೊಂಬಂದಾಗಿಂದನೂ ಊಟನೂ ಮಾಡಿಲ್ಲ, ಕಾಫಿನೂ ಕುಡ್ದಿಲ್ಲ, ನೀರನ್ನು ಕುಡ್ದಿಲ್ಲ. ಬರೇ ಅದೇಯ ಬರೇ ಅದೇಯ. ರಾತ್ರೆಲ್ಲ ಇಳ್ದಂಗೆ ಇಳ್ದಂಗೆ ಹೋಗಿ ಒಯ್ಕೆ ಬರ್ತಾನೆ, ಇಳ್ದಂಗೆ ಇಳ್ದಂಗೆ ಹೋಗಿ ಒಯ್ಕೊಂಡ್ ಬರ್ತಾನೆ. ಅದೊಂದು ಸ್ವಲ್ಪ ಕ ಕುಡ್ದಿರೋದು ಇಳಿತಿದ್ದಂಗೆ ತಿರ್ಗಿ ಹೋಗಿ ಒಯ್ಕೆ ಬರ್ತಾನೆ, ಕುಡ್ದಿರೋದು ಇಳಿತಿದ್ದಂಗೆ ಒಯ್ಕೊಂಡ್ ಬರ್ತಾನೆ ಹೋಗಿ. ಇದೆಲ್ಲ ಯಾರು ಅನ್ಭವಿಸ್ತಾರೆ? ಅದು ಅನ್ಭವಿಸ್ತಾರಿಗೆ ಮಾತ್ರ ಗೊತ್ತಾದ್ರು ನೋವೇನು ಅಂತ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆದಷ್ಟು ವಿಡಿಯೋನ ತಪ್ಪದೆ ಶೇರ್ ಮಾಡಿ ಅಂತ ಹೇಳ್ತಾ ಲೈಕ್ ಮಾಡಿ ಹೋಗಿ ಪ್ಲೀಸ್. ವಿಡಿಯೋ ನೋಡಿ ಯಾರು ಸುಮ್ಮನೆ ಆಗಬೇಡಿ, ತಪ್ಪದೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.